ನಮಸ್ಕಾರ ಸ್ನೇಹಿತರೆ, TSR Creative Craftಗೆ ಸ್ವಾಗತ. ನಾನು ಈ ದಿನ ನಿಮಗೆ ಒಂದು ಸುಂದರವಾದ ಗೆಜ್ಜೆ ವಸ್ತ್ರ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು 2 ಇಂಚಿನ ಕಾರ್ಡ್ಗೆ ಹತ್ತಿ ಎಳೆನ 20 ಸುತ್ತು ಸುತ್ತುವುದು. ಸುತ್ತಿ ನಾನೀಗಾಗಲೇ ಹೂವು ಮಾಡ್ಕೊಂಡಿದ್ದೀನಿ. ಹೂವು ಮಾಡ್ಕೊಂಡಿರೋದನ್ನು ಮತ್ತೆ ಮುಂದುವರ್ಸೋದು ಹೇಗೆ ತೋರಿಸ್ಕೊಡ್ತಾ ಇದ್ದೀನಿ. ಹತ್ತಿಯ ಎಸಳು ಅದೇ ಯಾವ ಯಾವ ದಳ ಇದೆಯೋ ಅದೇ ದಳಕ್ಕೆ ಮೊದಲು ಸಂತದ ತಗಡು ಹಾಕುವುದು. ನಾನಿಲ್ಲಿ ಹಳದಿ ಕಲರ್ ಸಂತದ ತಗಡು ಹಾಕಿದ್ದೀನಿ. ಈ ರೀತಿ ಅದದೇ ಎಸಳಿಗೆ ಸಂತದ ತಗಡು ಹಾಕಬೇಕು. ಫುಲ್ಲು ಅಷ್ಟು ಹೂವಿಗೂ ಒಂದು ಸುತ್ತು ಈ ಥರ ಸಂತದ ತಗಡು ಹಾಕಬೇಕು. ನಾನೀಗಾಗಲೇ ಹಾಕಿದ್ದೀನಿ, ತೋರಿಸ್ತೀನಿ ನೋಡಿ. ಈ ಥರ ಹಾಕಬೇಕು. ಹಾಕಿದ್ದನ್ನೀಗ ಇದನ್ನು ಮುಂದುವರ್ಸೋದು ಹೇಗೆ ತೋರಿಸ್ತೀನಿ. ಈ ದಳದ ಒಳಭಾಗಕ್ಕೆ ಈ ದಳನ ಹೀಗೆ ತೋರಿಸೋದು ನೋಡಿ. ಇಲ್ಲಿ ಹಾರ್ಟ್ ಶೇಪ್ ಬರುತ್ತಲ್ಲ, ಇಲ್ಲಿಗೆ ಬೇರೆ ಕಲರ್ ಸಂತದ ತಗಡು ಹಾಕಬೇಕು. ಈ ಥರ ಇಲ್ಲಿ ಹಾರ್ಟ್ ಶೇಪು ಹಾಗೆ ಇರಲಿ. ಆಮೇಲೆ ಇಲ್ಲಿ ಹಾಗೆ ಬಿಡೋದು. ಈಗ ಮುಂದಿನ 2 ದಳಗಳನ್ನು ತಗೊಳ್ಳೋದು, ಹೀಗೆ ಒಂದರೊಳಗೊಂದು ತೋರಿಸೋದು. ಇಲ್ಲಿ ಈಗ ಮುಂದಿಂದು ಇಲ್ಲೂ ಅಷ್ಟೇ. ಈಗ ಮುಂದಿಂದು ಮಧ್ಯದಲ್ಲಿ ಈ ಕಡೆ ದಳ ಈ ಕಡೆ ದಳ ಎರಡಕ್ಕೂ ಮಧ್ಯದಲ್ಲಿ ಇಲ್ಲಿ ಸಂತದ ತಗಡು ಹಾಕಬೇಕು. ಈಗ ಇಲ್ಲಿ ಮಧ್ಯಕ್ಕೆ ಇಲ್ಲಿ ಇದು ಈ ಡಿಸೈನು ಈ ಡಿಸೈನ್ ಮಧ್ಯದಲ್ಲಿ ಈ ಇವೆರಡು ಎಳೆಗಳಿದಾವಲ್ಲ, ಇದಕ್ಕೆ ನಾನಿಲ್ಲಿ ನೀಲಿ ಕಲರ್ಸ್ ಅಂತ ತಗಡು ಹಾಕ್ತಾ ಇದ್ದೀನಿ.
ನೋಡಿ, ಇದೀಗ ಮೂರನೇ ಸುತ್ತು ಮುಗೀತು. ಒಂದು ಸುತ್ತು ಇದು ಹಳದಿ ಕಲರು, ಎರಡನೇದು ಇಲ್ಲಿ ಇದು ಪಿಂಕ್ ಕಲರು, ಇದು ಉಳಿದಿದ್ದಕ್ಕೆ ನೀಲಿ ಕಲರ್ ಹಾಕಿದ್ದೀನಿ ನಾನು. ಇದನ್ನು ಇಲ್ಲಿ ಈ ಹಾರ್ಟ್ ಶೇಪ್ ಇದೆಯಲ್ಲ, ಈ ಭಾಗಕ್ಕೆ ಈ ಥರ ನಕ್ಕಿಯನ್ನು ಅಂಟಿಸೋದು. ನೋಡಿ, ಇಲ್ಲಿ ನಾನೀಗಾಗಲೇ ಅಂಟಿಸಿದ್ದೀನಿ ನೋಡಿ ಈ ಥರ. ಇದು ಆ ಕಡೆ ಈ ಕಡೆ ಆಗೋದಿಲ್ಲ, ಸರಿಯಾಗಿ ಹಾರ್ಟ್ ಶೇಪ್ ಹಾಗೆ ಉಳ್ಕೊಳ್ಳುತ್ತೆ. ಈಗ ಇದನ್ನು ನಾನು ಮೂರು ಎಳೆಯ ಜಡೆ ಹಾರ ಮಾಡ್ಕೊಂಡಿದ್ದೀನಿ. ಅದರ ಮೇಲಕ್ಕೆ ಹೀಗೆ ಜೋಡಿಸಿ ನಾನು ಈ ಥರ ಹಾರ ಮಾಡ್ತೀನಿ. ಸ್ನೇಹಿತರೆ, ಇಷ್ಟು ಹೊತ್ತು ನನ್ನ ವಿಡಿಯೋ ಗಮನಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.